ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Naveen Maragi ಮಾತಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಟಾಪಿಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಯಾರಾದರೂ ಊಟಕ್ಕೆ ಕರೆದ್ರೆ ಅಥವಾ ಇನ್ಯಾವುದಾದ್ರು ಶುಭ ಕಾರ್ಯಗಳಿಗೆ ಕರೆದ್ರೆ ಇಲ್ಲ ಅಂತ ಹೇಳಬೇಡಿ. ಸಂಕೋಚ ಪಟ್ಟರೆ ಹಸಿವು ಹಸಿವು ನೀಗಲ್ಲ, ದುರಹಂಕಾರ ಪಟ್ಟರೆ ಅನ್ನವೇ ಸಿಗಲ್ಲ ಅನ್ನೋ ಒಂದು ಮಾತಿದೆ. ಹಾಗಾಗಿ ಯಾರಾದರೂ ಎಲ್ಲ ಒಂದು ಕಡೆಗೆ ಊಟ ಮಾಡ್ತಿರ್ತಾರೆ, ಇನ್ನೇನೋ ಬರ್ರಿ ಅಂತಂದರೆ ಅಟ್ಲೀಸ್ಟ್ ಒಂದು ನೀರಾದರೂ ಕುಡ್ಕೊಂಡು ಎರಡು ನಿಮಿಷ ಕೂತು ಹೋಗಿ, ನಿಮಗೆ ಒಳ್ಳೆಯದಾಗ್ತದೆ. ಯಾರೋ ಹಿರಿಯರು ಹೇಳಿದ್ದನ್ನು ನನ್ನ ಗಮನಕ್ಕೆ ಬಂದಿದ್ದನ್ನು ನಾನು ಇವತ್ತು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಸಾರ್ವಜನಿಕ ಬದುಕಿನಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಒಂದಿಲ್ಲ ಒಂದು ಘಟನೆಗಳು, ಮತ್ತೊಂದು ಮಗದೊಂದು, ಹಿಂಗೆ ಪರಸ್ಪರ ಪ್ರೀತಿ, ಸಹಕಾರ, ಮನೋಭಾವ, ದ್ವೇಷ, ಅಸೂಯೆ ಎಲ್ಲ ಸಮ್ಮಿಶ್ರಣ ನಮ್ಮ ಸಾರ್ವಜನಿಕ ಜೀವನ. ಹಾಗಾಗಿ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಪರಿಜ್ಞಾನ, ತಿಳುವಳಿಕೆ ತುಂಬ ಮುಖ್ಯವಾಗಿ ಪರಿಣಮಿಸ್ತದೆ. ಹಾಗಾಗಿ ಎಲ್ಲ ಒಂದು ಕಡೆಗೆ ಸಾಕಷ್ಟು ವಿಚಾರಧಾರೆಗಳನ್ನು ನಾವು ನೋಡಿರ್ತೀವಿ, ಕೇಳಿರ್ತೀವಿ ಇವತ್ತಿನ ಇಂದಿನ ಬದುಕಿನಲ್ಲಿ. ಹಾಗಾಗಿ ಎಲ್ಲೂ ಕೂಡ ಸಂಕೋಚ ಪಟ್ಕೋಬೇಡಿ. ಯಾರಾದರೂ ನಿಮಗೆ ಕರೆದ್ರೆ ನಿಮ್ಮ ಕೈಲಾದಷ್ಟನ್ನು ಮಾಡುವಂಥ ಕೆಲಸ ಇದು ಮಾಡಿ. ಹಾಗೆ ಸ್ವಾಭಿಮಾನ, ಗೌರವಯುತವಾಗಿರ್ತಕ್ಕಂಥ ಜೀವನ, ಬದುಕು ನಿಮ್ಮದಾಗಲಿ. ಭಗವಂತ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ಫಲಾಫಲವನ್ನು ಕೊಡಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಚಾನಲನ್ನು ಮೊದಲೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರ ಕೂಡ ಶೇರ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದ್ರಿಂದ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಹಕಾರ ಆಗ್ತದೆ. ಭಗವಂತ ನಿಮಗೆಲ್ಲರೂ ಒಳ್ಳೇದು ಮಾಡಲಿ. ನಮಸ್ಕಾರ, ಶುಭ ದಿನ.